ಕೆಲವೊಂದು ಬಾರಿ ಚಿಕ್ಕ ಪುಟ್ಟ ವಿಷಯಗಳು ಕೂಡ ಬಹಳ ದೊಡ್ಡ ಮಟ್ಟದ ಫೈಟ್ಗೆ ಕಾರಣ ಆಗುತ್ತೆ. ಇಲ್ಲಿ ಕೂಡ ಒಂದು ಚಿಕ್ಕ rangoli ಯ ವಿಷಯ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಬೆಂಗಳೂರಿನಲ್ಲಿ ಇದೇ ವಿಷಯ ಇದೀಗ ದೂರು ದಾಖಲಿಸುವ ಹಂತಕ್ಕೆ ಬಂದಿದೆ. ಎಸ್, ಮನೆ ಮುಂದೆ ಹಾಕಿದ್ದಂಥ rangoli ಅಳಿಸಿದ್ದಕ್ಕೆ ದೂರು ದಾಖಲಾಗಿದೆ. ಸಿ ಸಿ ಟಿ ವಿ ದೃಶ್ಯವನ್ನ ಟ್ಯಾಗ್ ಮಾಡಿ ಪೊಲೀಸರಿಗೆ ಮಹಿಳೆ ದೂರು ನೀಡಿದ್ದಾರೆ. ಪಕ್ಕದ ಮನೆಯಾಕೆ rangoli ಅಳಿಸ್ತಾರಂತೆ, ಶೂರಾಕ್ ಬೀಳಿಸ್ತಾರಂತೆ, ಇದರಿಂದ ನಮಗೆ ಮಾನಸಿಕವಾಗಿ ಕಿರಿಕಿರಿ ಆಗಿದೆ, ಕಿರುಕುಳವಾಗ್ತಾ ಇದೆ ಅನ್ನೋ ದೂರು. ಪ್ರಶ್ನೆ ಮಾಡಿದ್ರೆ ಇದೆಯಲ್ಲ, ಅವಾಚ್ಯವಾಗಿ ನಿಂದಿಸ್ತಾರೆ. ಈ ದೂರು ಕೊಟ್ಟಿರುವುದು ಬೊಮ್ಮನಹಳ್ಳಿಯ ಅಪಾರ್ಟ್ಮೆಂಟ್ ಒಂದರಲ್ಲಿ. ಎಸ್, ಬೆಂಗಳೂರಿನ ಬೊಮ್ಮನಹಳ್ಳಿಯ ಅಪಾರ್ಟ್ಮೆಂಟ್ ಒಂದರಲ್ಲಿ ಇಂಥದ್ದೆಲ್ಲ ಕಿರಿಕಿದು. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಅಕ್ಕಪಕ್ಕದ ನಿವಾಸಿಗಳು ಬಹಳ ಸೌಜನ್ಯವಾಗಿ, ಸ್ನೇಹದಿಂದ, ಪರಸ್ಪರ ವಿಶ್ವಾಸದಿಂದ, ಸಾಮರಸ್ಯದಿಂದ ಜೀವನ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ಪಕ್ಕದ ಮನೆಯವರೇ ಅಂತ ಕಾಣಿಸುತ್ತೆ. ಆ ಮಹಿಳೆ ಅದೇನು ಸಿಟ್ಟಿತ್ತೋ ಏನೋ ಗೊತ್ತಿಲ್ಲ, ಹಾಗೆ rangoli ನ ಹಾಳು ಮಾಡಿ ಅಲ್ಲಿ ಪಕ್ಕದಲ್ಲಿದ್ದ ಶೂರಾಕಿಗೆ ಒದ್ದು ಬೀಳಿಸಿ ಹಾಗೆ ಮುಂದೆ ಹೋಗ್ತಾರೆ. ಸಿ ಸಿ ಟಿ ವಿ ಇದೆ ಅನ್ನೋದನ್ನು ಕೂಡ ಗೊತ್ತಿಲ್ಲದೆ ಆ ಮಹಿಳೆ ಇಂಥ ಕೆಲಸ ಮಾಡಿದ್ದಾರೆ. ಪಾಪ ಬೆಳಿಗ್ಗೆ ಎದ್ದು ಕಷ್ಟಪಟ್ಟು ಬೆಳಿಗ್ಗೆ ಎದ್ದು ಬೇಗ ಎದ್ದು rangoli ಹಾಕಿ ಮನೆಯನ್ನು ಶೃಂಗಾರ ಮಾಡಿ ಬಹಳ ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕು ಅಂತ ಆ ಮನೆಯ ಒಡತಿ ಅಂದ್ಕೊಂಡಿರ್ತಾರೆ. ಆದರೆ ಹಿಂಗೆ ಸಡನ್ನಾಗಿ ಬಂದು ಅಹಂಕಾರದಿಂದ ದುರಹಂಕಾರದಿಂದ rangoli ಅಳಿಸ್ಬಿಟ್ರೆ, ಶೂರಾಕಿ ಬೀಳಿಸ್ಬಿಟ್ರೆ ಹೆಂಗೆ ನಮ್ಮ ಕತೆ, ಕೇಳಿದ್ರೆ ಅವಾಚ್ಯ ಶಬ್ದದಿಂದ ಬೈಯಕ್ಕೆ ಬರ್ತಾಳೆ ಅನ್ನೋದು ಈ ಮನೆಯ ಒಡತಿಯ ದೂರಾಗಿದೆ. ಆ ಮಹಿಳೆಯ ಘನತೆಯ ಕಾರಣಕ್ಕಾಗಿ ಅಥವಾ ಮಹಿಳೆಯರ ಮುಖ ಬ ಮುಖ ನಾವು ಬ್ಲರ್ ಮಾಡ್ತಾ ಇದ್ದೀವಿ. ಇದು ಪಕ್ಕದ ಮನೆಯ ಕಿರಿಕ್ ಟಾರ್ಚರ್. ಬೊಮ್ಮನಹಳ್ಳಿ ಲೇಔಟ್ಸ್ನಲ್ಲಿ ನಡೆದಿರುವಂಥ ಘಟನೆ. ಎಂತೆಂಥ ಕಾರಣಗಳಿಗೆ ಜಗಳ ಆಗುತ್ತೆ. ಈ ಜಡೆ ಜಗಳ ಇದೆಯಲ್ಲ, ಜಡೆ ಜಗಳಗಳಿಗೆ ಕಾರಣಗಳೇ ಇರೋದಿಲ್ಲ. ಅಂಥದ್ದೇ ಜಡೆ ಜಗಳದ ಮತ್ತೊಂದು ವರ್ಷನ್ ಸುಧಾರಿತ ರೂಪದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.